ಗಜೇಂದ್ರಗಡ ಪಟ್ಟಣದಲ್ಲಿ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ರಾಜ್ಯದಲ್ಲಿ ಚರ್ಚೆಗೆ ಕಾರಣವಾಗಿದ್ದು, ಈ ಕುರಿತು ಗದಗ್ ನಗರದಲ್ಲಿ ಕ್ರಾಂತಿ ಸೇನೆ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜೋಡುಮಾರುತಿ ದೇವಸ್ಥಾನದಿಂದ ಗದಗ್ ಎಸ್ಪಿ ಕಚೇರಿಯವರೆಗೆ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಮೃತ ವಿದ್ಯಾರ್ಥಿನಿಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಲವ್ ಜಿಹಾದ್ಗೆ ಬಲಿಯಾದಳೆ ಎಂಬ ಆರೋಪಗಳು ಕೇಳಿಬಂದಿದ್ದು, ಕಾರ್ಯಕರ್ತರು ಗಟ್ಟಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ ತಗೋರಿ, ಹಾಕ್ತೀವಿ, ನಾವು ಹಾಕ್ತೀವಿ.
ಪ್ರತಿಭಟನೆಯಲ್ಲಿ ಭಾಗಿಯಾದ ಕ್ರಾಂತಿ ಸೇನೆಯ ಕಾರ್ಯಕರ್ತರು ಅಪ್ರಾಪ್ತ ಬಾಲಕರಿಗೆ ಜೀವಾವಧಿ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು. ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು.
ಇದು ನಮ್ಮ ಅಣ್ಣನ ಮಗ, ಹದಿನೈದು ವರ್ಷ, ಖುಷಿ ರಂಗರಾಜ ಅಂತ ಅಣ್ಣನ ಮಗ, ಬೇರೆ ಯಾರು ಇಲ್ಲ. ಈ ಥರ ಯಾರು ಹೆಣ್ಮಕ್ಳಿಗೂ ಆಗ್ಬಾರ್ದು. ಈಗ ನಮ್ಮ ಮನೆ ಹೋಗಿ ಏನು ದುಃಖ ಪಡಕ್ ಕುಂತು ನಮಗೆ ಗೊತ್ತೈತಿ. ಅದು ಹೋಗಿ ಎಲ್ಲ ನೋಡ್ಕೊಂಬರ್ತೀವಿ ನೀವೆಲ್ಲ.
ಒಂದು ಹದಿನೈದರಿಂದ ಇಪ್ಪತ್ತು ಮಂದಿ ಅಡ್ಮಿಟ್ ಅದಾರ ದವಾಖಾನೆ.
ಈ ಥರ ಆದ್ರೆ ಏನು ಮಾಡ್ಬೇಕು? ಎಷ್ಟು ಸುರಕ್ಷತೆ ಕಾಯ್ಬೇಕು ನಾವು ನಮ್ಮ ಹುಡುಗಿಯರಿಗೆ? ಸಾಲಿಗೆ ಅಂತಂದು ಕಳ್ಸಿರ್ತೀವಿ, ಇಂಥ ಕೆಲ್ಸಕ್ಕೆ ಅಂತಂದು ಕಳ್ಸಿರ್ತೀವಿ. ತಮ್ಮ ಮನೆ ಅಕ್ಕಂಗ್ರ ಆದ್ರೆ ಹಿಂಗ ಈ ರಥ ಆದ್ರೆ ಸುಮ್ಮನೆ ಇರ್ತಿದ್ದ. ಅವಂಗ ಜೈಲ್ ಶಿಕ್ಷೆ ಆಗಲೇಬೇಕು, ಜೀವಾವಧಿ ಶಿಕ್ಷೆ ಅವಂಗ ಆಗ್ಲೇಬೇಕು.
ಇವಾಗ
ಹಂಗೆ ಮಾತ್ರ ಬಿಡ್ಬಾರ್ದು.
ಇವತ್ತು ಇದಾಕೈತಿ, ನಾಳೆ ಇನ್ನೊಂದು ಆಕೈತಿ.
ಇನ್ನೊಬ್ಬರು ಹುಡುಗರ್ಗು ಈ ತರ ಮತ್ತೆ ಕೈಗೂಡ್ತಾರ ಅವ್ರು. ಈ ತರ ಆಗಬಾರ್ದು, ಯಾರಾದ್ರೂ ಹೋಗಬಾರ್ದು. ಮನೆಯೊಳಗೆಲ್ಲ ನಾವು ಚಲೋತ್ನಾಗ ನೋಡ್ಕೊಂತ ಇದ್ವಿ. ಈ ಹುಡುಗರು ಹೋಗಿ ಹಂಗ ತಲೆ ಕೆಡಿಸಿ ಆ ತರ ಮಾಡ್ಯಾರ. ಹಿಂಗ ಜೀವಾವಧಿ ಶಿಕ್ಷೆ ಆಗ್ಲೇಬೇಕು, ಹಂಗೆ ಮಾತ್ರ ಬಿಡಬಾರ್ದು.
ಎಷ್ಟು ಹುಡುಗರು ಅವ್ರಿಗೇನ್ರ ಹೇಳಿದ್ರೇನೆ ವಾರ್ನ್ ಮಾಡಿ?
ಇಲ್ರಿ, ಈಗ ಎರಡ್ ಸಲ ಗೊತ್ತಾಗಿತ್ರಿ ಅಷ್ಟ. ನಮ್ಮ ಅಣ್ಣಾರು ಹೇಳಿ ಬೈದು ಸುಮ್ಮ ಕುಂದರ್ಸಿದ್ರು. ಅದೇ ಸುಮ್ಮ ಕುಂದರ್ಸಿದ್ರು. ಈ ಹುಡುಗರು ಆಗ್ಲೇ ಹೋಗಿ ಮತ್ತೆ ಆ ಹುಡುಗಿಗೆ ಟಾರ್ಚರ್ ಕೊಡೋದು ಆ ತರ ಎಲ್ಲ ಮಾಡ್ಯಾರ.
ಟಾರ್ಚರ್ ಕೊಡ.
ಮಾಡಿನೇ ಇದು ಮಾಡಿದ್ರು. ಆಕೆ ಟೈಮಿಗೆ ಹೋಗಿ ಸುಸೈಡ್ ಮಾಡ್ಕೊಂಡ.
ಏನು ಹಂಚ್ಕೊಂಡಿಲ್ಲ ನಿಮ್ಮ ಮಗಳು ಹಿಂಗೆ ಮಾಡಕತ್ತಾರ?
ಏನೂ ಇಲ್ಲ. ಒಮ್ಮೆ ಒಮ್ಮೆ ಹೇಳಿದ್ಲ. ಒಮ್ಮೆ ಹೇಳಿದಕ್ಕ ನಮ್ಮ ಅಣ್ಣಾರು ಹೋಗಿ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳಿ ಬಂದಿದ್ದಾರೆ. ಎರಡ್ ಸಲ ಬುದ್ಧಿವಾದ ಹೇಳಿ ಬಂದಿದ್ದಾರೆ. ಬುದ್ಧಿವಾದ ಹೇಳಿ ಬಂದ್ರೆ ದೂರ ಸರಿತಾರ ಅಂತ. ಈಗ ಯಾರು ಇಲ್ಲ ಟೈಮಿಗೆ ಈ ಹುಡುಗಿ ಈ ತರ ಮಾಡ್ಕೊಂಡ್ಬಿಟ್ಟ. ಅವ್ನ್ ಜೀವಾವಧಿ ಶಿಕ್ಷೆ ಆಗ್ಲೇಬೇಕು.
ಬಂಧಿಸ್ರಿ.
ಕೂಳು ನೀರು ಏನು ಕೊಡ್ಬಾರ್ದು, ಆ ಥರ ಮಾಡ್ಬೇಕು. ಈಗ ಆ ಥರ ಮಾಡ್ಕೊಂಡು ಈಗ ಹುಡುಗಗೆ ಏನು ನೀರು ಅಥವಾ ಊಟ ಏನು ಆ ಥರ ಆಗ್ಲಿ.
ಎಷ್ಟು ಟಾರ್ಚರ್ ಕೊಟ್ಟಿರ್ಬೇಕು?
ಗದಗ್ ಎಸ್ಪಿ ಬಿಎಸ್ ನೇಮೇಗೌಡ ಅವರಿಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದ್ದು, ಈ ಪ್ರಕರಣವನ್ನು ಗಂಭೀರವಾಗಿ ತನಿಖೆ ನಡೆಸಿ ಮೃತ ಬಾಲಕಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದರು. ಈ ಪ್ರಕರಣ ಸಂಬಂಧ ಗದಗ್ ಪೊಲೀಸ್ ಇಲಾಖೆ ಈಗಾಗಲೇ ತನಿಖೆ ಕೈಗೊಂಡಿದ್ದು, ಶೀಘ್ರವೇ ಮಾಹಿತಿ ಬಹಿರಂಗವಾಗಲಿದೆ.